ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಈ ವ್ಲಾಗ್ ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಗಣೇಶ ಹಬ್ಬಕ್ಕೆ ಹೇಗೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡ್ವಿ, ಎಲ್ಲಿ ಪರ್ಚೇಸ್ ಮಾಡಿದ್ವಿ, ಮತ್ತು ಹೇಗೆಲ್ಲ ಆಚರಣೆ ಮಾಡಿದ್ವಿ ಅನ್ನೋದು ಈ ವ್ಲಾಗಲ್ಲಿ ಪೂರ್ತಿಯಾಗಿ ನೀವೆಲ್ಲರೂ ನೋಡ್ಬೋದಾಗಿದೆ. Stay tuned and watch till the end ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಸೊ ನಾವು ಮೊದಲನೆಯದಾಗಿ ನಮ್ಮ ಮನೆಯಿಂದ ದೊಮ್ಲೂರಿಂದ ಅಲ್ಸೂರ್ಗೆ ಹತ್ರ ಅಂತ ಹೇಳಿ ಅಲ್ಲಿ ಹೋಗಿ ಗಣೇಶನ ನೋಡಿದ್ವಿ. ಸ್ವಲ್ಪ ಕಾಸ್ಟ್ ಜಾಸ್ತಿ ಹೇಳಿದರು. ಅಲ್ಲಿಂದ ಮತ್ತೆ ಇಂದಿರಾನಗರ್ಗೆ ಹೋದ್ವಿ. ಅಲ್ಲಿ ತುಂಬಾ ಚೆನ್ನಾಗಿತ್ತು, ಬಟ್ ರೀಸನಬಲ್ ಆಗಿದ್ದಿಲ್ಲ ಪ್ರೈಸಸ್. ಕೊನೆಯಲ್ಲಿ ತಿಪ್ಸಂದ್ರಾಗ ಹೋಗಿ ಫೈನಲೈಸ್ ಮಾಡಿದ್ವಿ. ಅಲ್ಲಿಂದ ಇಂದಿರಾನಗರ್ 80 ಫೀಟ್ ರೋಡಲ್ಲಿರೋವಂಥ ಸಿತಾರಾ ದಕ್ಷಿಣ್ ಹೋಟೆಲ್ಗೆ ಬಂದಿದ್ದೀವಿ ಲಂಚ್ಗೆ. ಸೊ ನಮ್ಮ ಅಂಕಲ್ ಹೇಳಿದರು, ನಮ್ಮ ದನಿ ಅಂಕಲ್, ಹಾಗಾಗಿ ಟೇಸ್ಟ್ ನೋಡೋಣ ಅಂತ ಹೇಳಿ ಬಂದ್ವಿ. ತುಂಬಾ ಎಮಿಲಿಷಿಯಸ್ ಆಗಿತ್ತು. ಆದರೆ ತಿಂದಿದ್ದು veg. Next time non veg ತಿನ್ನೋಣ ಅಂತ ಅಂದ್ಕೊಂಡ್ವಿ. ಇದು ಗೌರಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ನಾವು ಶಾಪಿಂಗ್ಗೆ ಅಂತ ಹೇಳಿ ಮತ್ತು ಎಲ್ಲೆಲ್ಲಿ ಹೋಗಿದ್ವಿ ಅಂತ ಈ ವ್ಲಾಗಲ್ಲೇ ಕಂಟಿನ್ಯೂ ಮಾಡಿದ್ದೀನಿ. ಸೊ ನಾನು, ಭಾಸ್ಕರ್, ಮಕ್ಕಳು ಇಷ್ಟು ಜನ ಹೋದ್ವಿ.
ಲೋಚು.
ಇದ್ರೇ ನೆಮ್ಮದಿಯಾಗಿರ್ಬೇಕು.
ನಾಳೆ ಹಬ್ಬ ಅಂದರೆ ಇವತ್ತು ಹೋಗಿದ್ವಿ. ಸೊ ಹಾಗಾಗಿ ತುಂಬಾ ಟ್ರಾಫಿಕ್ ಜಾಮ್ ಇತ್ತು. ಎಲ್ಲಿ ಹೋದ್ರೂ ತುಂಬಾ ಲೇಟ್ ಆಗ್ತಿತ್ತು ಟ್ರಾಫಿಕಲ್ಲಿ. ಸೊ ಹಾಗಾಗಿ ಮತ್ತೆ ಎಲ್ಲ ಕಡೆ ನೋಡಿಕೊಂಡು ಮತ್ತೆ ತಿಪ್ಸಂದ್ರ ಫ್ಲವರ್ ಮಾರ್ಕೆಟ್ ಸೈಡ್ ಬಂದಿದ್ದೀವಿ ಈಗ. ಸೊ ಫ್ಲವರ್ಸ್ ಎಲ್ಲನೂ ಪರ್ಚೇಸ್ ಮಾಡಿದ್ವಿ. ಇದು ರುದ್ರಾಕ್ಷಿ ಮಾಲೆ ಹಾಕಿದ್ರೆ ಚೆನ್ನಾಗಿ ಎತ್ತಿ ಕಾಣುತ್ತೆ ಅಂತ ಹೇಳಿ ತಗೊಂಡ್ವಿ. ಬ್ಯಾಕ್ ಡ್ರಾಪ್ ಡೆಕೋರ್ಗೆಲ್ಲಾನು ಈ ಸ್ಟೋರಲ್ಲಿ ಪರ್ಚೇಸ್ ಮಾಡಿಕೊಂಡು ಮನೆಗೆ ಹೋದ್ವಿ. ಫೈನಲಿ ಎಲ್ಲ ಪರ್ಚೇಸ್ ಆಲ್ಮೋಸ್ಟ್ ಮುಗೀತು. ಮತ್ತು ಬ್ಯಾಕ್ ಡ್ರಾಪ್ ಡೆಕೋರ್ಗೆ ನ್ಯಾಚುರಲ್ ಫ್ಲವರ್ಸೇ ಯೂಸ್ ಮಾಡೋಣ ಅಂತ ಹೇಳಿ ಕೇಳಕ್ಕೆ ಹೋಗಿದ್ದಕ್ಕೆ 6,000, 8,000 ಹೇಳಿದರು. ಸೊ ಯಾಕೆ ಸುಮ್ಮನೆ ಒನ್ ಡೇಗೆ ವೇಸ್ಟ್ ಮಾಡೋದು ಅಂತ ಹೇಳಿ ನಾವು ಮನೇಲಿದ್ದಿದ್ದ ಡೆಕೋರ್ ಐಟಮ್ಸ್ ಯೂಸ್ ಮಾಡಿಕೊಂಡು ಈ ರೀತಿ ಡೆಕೋರೇಟ್ ಮಾಡಿದ್ವಿ ಸ್ಟ್ಯಾಂಡ್ನ. ಭಾಸ್ಕರೇ ಮಾಡಿದ್ದು ಈ ಡೆಕೋರೇಷನ್ನ. ದಿನ ಬೆಳಿಗ್ಗೆ ಎದ್ದಿದ್ದು ಕೂಡಲೇ ಸ್ನಾನ ಮಾಡಿಕೊಂಡು ದೇವರು ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ ಈಗ ಅಡುಗೆ ಮನೆಗೆ. ಕಾಯಿ ಸಿಪ್ಪೆ ತೆಗ್ದು ಈ ರೀತಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಏಲಕ್ಕಿ ಪುಡಿ ಮಾಡ್ಕೋತಿದ್ದೀನಿ. ಏಲಕ್ಕಿ ಪುಡಿ ಮಾಡ್ಕೊಳ್ಳುವಾಗ ಸ್ವಲ್ಪ ಸಕ್ಕರೆ ಹಾಕಿದರೆ ಅದು ತುಂಬ ಚೆನ್ನಾಗಿ ಪೌಡರ್ ಆಗುತ್ತೆ. ಈ ರೀತಿ ನೋಡ್ತಿದ್ದೀರಲ್ಲ. ಫಸ್ಟ್ ಐಟಮ್ ಪಂಚಕಜ್ಜಾಯ ಮಾಡ್ತಿದ್ದೀನಿ. ಅದಕ್ಕಾಗಿ ಈ ಇಂಗ್ರೀಡಿಯೆಂಟ್ಸ್ ಎಲ್ಲನೂ. ಈಗ ಮೊದಲನೆಯದಾಗಿ ಬಿಳಿ ಎಳ್ಳನ್ನ ಫ್ರೈ ಮಾಡ್ಕೋತಿದ್ದೀನಿ. ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕು ಬ್ರೌನಿಷ್ ಆಗೋವರೆಗೂ. ಪ್ಯಾನ್ಗೆ ತುಪ್ಪ ಹಾಕ್ಕೊಂಡು ಈಗ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ, ದ್ರಾಕ್ಷಿ ಮತ್ತು ಗೋಡಂಬಿ. ಇನ್ನೂ ಇಷ್ಟ ಇದ್ದರೆ ಬೇರೆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಆನ್ ಮಾಡ್ಕೋಬೋದು. ಈಗ ಇದನ್ನು ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ
ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನಾನು ರ್ಯಾಂಡಮಾಗಿ ಹಾಕಿದ್ದೀನಿ. ಕ್ವಾಂಟಿಟಿನ ನೀವು ನೋಡಿ ಹಾಕ್ಕೊಳ್ಳಿ, ಸ್ವೀಟ್ನೆಸ್ ಎಷ್ಟು ಬೇಕಾಗುತ್ತೆ ಅಷ್ಟು. ಸೊ ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋತಿದ್ದೀನಿ. ಈಗ ನೀರು ಹಾಕಿದ ನಂತರ ಅದು ಪಾಕ ಬರೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ.
ಈ ಕನ್ಸಿಸ್ಟೆನ್ಸಿ ಬೆಲ್ಲದ ಪಾಕ ಆಗಿದ್ದರೆ ಸಾಕಾಗುತ್ತೆ. ಈಗ ಸ್ವಲ್ಪ ಸಿಮ್ಮಿಗೆ ಇಟ್ಕೊಂಡು ನಾನಿಲ್ಲಿ ಏಲಕ್ಕಿ ಪುಡಿ ಮಾಡಿಟ್ಟಿದ್ನಲ್ಲ, ಅದು 1 ಟೇಬಲ್ ಸ್ಪೂನಷ್ಟು ಹಾಕ್ಕೋತಿದ್ದೀನಿ. 1 ಕಪ್ಪಷ್ಟು ಕೊಬ್ಬರಿ ತುರಿ ಹಾಕ್ಕೋತಿದ್ದೀನಿ. ಅದ್ರ ಜೊತೆಯಲ್ಲಿ ರೋಸ್ಟ್ ಮಾಡಿಟ್ಟಿರೋಂಥ ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಮತ್ತು ನಾವು ನಮ್ಮ ಮನೆಗಳಲ್ಲಿ ಕಪ್ಪು ಎಳ್ಳು ಯೂಸ್ ಮಾಡೋದಿಲ್ಲ. ಕೆಲವೊಬ್ಬರು ಯೂಸ್ ಮಾಡೋದು ನೋಡಿದ್ದೀನಿ, ಬಟ್ ನಮ್ಮ ಮನೆಗಳಲ್ಲಿ ಬಿಳಿ ಎಳ್ಳೆ ಯೂಸ್ ಮಾಡೋದು. ಹಾಗಾಗಿ ನಾನು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ ಇಲ್ಲಿ. ಫೈನಲಿ ಇದಕ್ಕೆ ಈಗ ಪೇಪರ್ ಅವಲಕ್ಕಿ ಹಾಕ್ಕೋತಿದ್ದೀನಿ. ಪಾಕಕ್ಕೆ ಎಷ್ಟು ಸಾಕಾಗುತ್ತೆ ಅಷ್ಟು ನೋಡಿ ಹಾಕ್ಕೋತಿದ್ದೀನಿ ನಾನಿಲ್ಲಿ. ಎಲ್ಲ ಸರಿಯಾಗಿ ಸೇರಿಸ್ಕೊಂಡು ಬೆರೆಸ್ಕೋಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಫೈನಲಿ ಆಗಿದೆ ಪಂಚಕಜ್ಜಾಯ ಪ್ರಸಾದ. ಇಲ್ಲಿ ಗಣೇಶನ ಫೇವ್ರೇಟ್ ಮೋದಕ ಮಾಡ್ತಿದ್ದೀನಿ. ಪ್ಯಾನ್ಗೆ ತುಪ್ಪ ಹಾಕ್ಕೊಂಡಿದ್ದೀನಿ 2 to 3 table ಸ್ಪೂನಷ್ಟು. ಮತ್ತು ಈಗ ಅದಕ್ಕೆ ಕೊಬ್ಬರಿ ತುರಿ ಮತ್ತು ಬೆಲ್ಲದ ಪುಡಿ ಹಾಕ್ಕೋತಿದ್ದೀನಿ. 2-3 ಮಿನಿಟ್ಸ್ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಏಲಕ್ಕಿ ಪುಡಿ 1 ಟೇಬಲ್ ಸ್ಪೂನ್ ಹಾಕ್ತಿದ್ದೀನಿ. ಅದ್ರ ಜೊತೇಲಿ ಗಸಗಸೆ ಸ್ವಲ್ಪ ಮತ್ತು ಎಳ್ಳು ಇದೆರಡು ಆಪ್ಷನಲ್, ನಾನು ಹಾಕ್ಕೋತಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸೊ ಈಗ ಇದನ್ನು ಸ್ವಲ್ಪ ಹೊತ್ತು ಹಾಗೇ ಎಲ್ಲ ಸರಿಯಾಗಿ ಬೆರೆಸ್ಕೊಂಡಿದ ನಂತರ ಸೈಡಲ್ಲಿ ಒಂದು ಬೌಲಲ್ಲಿ ಎತ್ತಿಟ್ಟಿದ್ದೀನಿ. ಮತ್ತು ಕಡುಬು ಸ್ಟಫಿಂಗ್ ಕೂಡ ಇಲ್ಲಿ ಮಾಡ್ಕೋತಿದ್ದೀನಿ. ಕಡಲೆ ಬೀಜ 1 ಕಪ್ಪಷ್ಟು ಫ್ರೈ ಮಾಡ್ಕೋತಿದ್ದೀನಿ. ಜೊತೇಲಿ 1 ಕಪ್ಪಷ್ಟು ಹುರ್ಗಡ್ಲೆ ಹಾಕಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ರೋಸ್ಟ್ ಮಾಡ್ಕೊಂಡಿದ ನಂತರ ಈಗ ಇದನ್ನು ಸಪ್ರೇಟಾಗಿ ತೊಗೊಂಡು ಅದರದ್ದು ಒಟ್ಟೆಲ್ಲ ಬಿಡಿಸ್ಬೇಕು. ಕಡಲೆ ಬೀಜದ ಒಟ್ಟೆಲ್ಲನೂ ಸಪ್ರೇಟ್ ಮಾಡಿಬಿಟ್ಟು ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗರಿ ಗರಿಯಾಗಿ ರುಬ್ಕೋಬೇಕು. ಫುಲ್ ಪೌಡರಾಗಿ ಮಾಡಬೇಡ್ದು, ಸ್ವಲ್ಪ ಗರಿ ಗರಿಯಾಗಿದ್ದರೆ ತಿನ್ನುವಾಗ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಗಸಗಸೆ ಹಾಕ್ಕೊಂಡು ಈ ರೀತಿ ಪೌಡರ್ ಮಾಡ್ಕೋಬೇಕು. ನೋಡ್ತಿದ್ದೀರಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿರೋದಷ್ಟೇ ಇದನ್ನು. ಸೊ ಈಸಿ ಆ್ಯಂಡ್ ಸಿಂಪಲ್ ಇದೆ. ಈಗ ಅದಕ್ಕೆ ತೆಂಗಿನ ತುರಿ ಮತ್ತು ಏಲಕ್ಕಿ ಪುಡಿ 1 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇದ್ರ ಜೊತೆಯಲ್ಲಿ ಬೇಕಿದ್ದರೆ ರೋಸ್ಟ್ ಮಾಡ್ಕೊಂಡಿರೋ ಸ್ವಲ್ಪ ಎಳ್ಳು ಹಾಕ್ಕೋಬೋದು, ಅದು ಆಪ್ಷನಲ್ ಆಗೇ ಇರುತ್ತೆ. ಇಷ್ಟ ಇದ್ದವರು ಆ್ಯಡ್ ಆನ್ ಮಾಡ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಬೋದು ಕೂಡ. ಮತ್ತು ರುಬ್ಬಿಟ್ಟಿರೋ ತರಿ ತರಿ ಕಡಲೆ ಬೀಜ, ಕಡಲೆಪಪ್ಪು ಮತ್ತು ಗಸಗಸೆ ಮತ್ತು ಕೊನೆಯಲ್ಲಿ ಬೆಲ್ಲದ ಪುಡಿ, ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಹಾಕಿದ್ದೀನಿ. ಸೊ ಈಗ ಇದೆಲ್ಲನೂ ಚೆನ್ನಾಗಿ ಈ ರೀತಿ ಬೆರೆಸ್ಕೊಂಡಿದ ನಂತರ ಪ್ಯಾನ್ಗೆ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಈಗ ಅದಕ್ಕೆ ಉಪ್ಪಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಈ ತುಪ್ಪ ಹಾಕ್ಕೋತಿದ್ದೀನಿ. ತುಪ್ಪ ಹಾಕೋದ್ರಿಂದ ಡೋ ತುಂಬಾ ಸಾಫ್ಟಾಗಿ ಬರುತ್ತೆ, ಹಾಗಾಗಿ ತುಪ್ಪ ಹಾಕ್ಕೊಂಡಿದ್ದೀನಿ.
2.5 ಗ್ಲಾಸ್ ನೀರಿಗೆ ಇಲ್ಲಿ ನಾನು 2 ಗ್ಲಾಸಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಸೊ ಈಗ ಅಕ್ಕಿ ಹಿಟ್ಟನ್ನ ಹಾಕಿ ಚೆನ್ನಾಗಿ ಮುದ್ದೆ ಕೋಲಲ್ಲಿ ಈ ರೀತಿ ಹಸಿ ಹಿಟ್ಟನ್ನ ಕಲಿಸ್ಕೋಬೇಕಾಗತ್ತೆ. ಸೊ ಇದನ್ನು ಬಿಸಿ ಇರುವಾಗಲೇ ಹಸಿ ಹಿಟ್ಟನ್ನ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡು ಮತ್ತು ಈ ರೀತಿ ಕಡುಬುನ ಮಾಡ್ಕೋತಿದ್ದೀನಿ. ಸೊ ನೋಡ್ತಿದ್ದೀರಲ್ಲ, ಟೈಮ್ ಅಷ್ಟಾಗಿದ್ದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದೆ ವಿಡಿಯೋ ಕೂಡ ಇಲ್ಲಿ. ಇದು ಹಸಿ ಹಿಟ್ಟು ಕಲಿಸ್ಕೊಳ್ಳೋದಾಗಿರ್ಬೋದು ಮತ್ತು ನಾದೋದಾಗಿರ್ಬೋದು, ಅದೆಲ್ಲ ಚೆನ್ನಾಗಿ ನಾದಿದರೆ ಅದು ಚೆನ್ನಾಗಿ ಆಗತ್ತೆ. ಸೊ ಈಗ ನಾದ್ಕೊಂಡು ತುಪ್ಪ ತೊಗೊಂಡು ನೋಡಿ ಈ ರೀತಿ ಈಗ ಕೈಯಲ್ಲಿ ಮಾಡ್ತಿದ್ದೀನಲ್ಲ, ಈ ರೀತಿ ಚೆನ್ನಾಗಿ ಅದನ್ನು ಅಗಲ ಮಾಡ್ಕೋಬೇಕಾಗತ್ತೆ ಆ ಸೀಟ್ನ. ಸೊ ಅಗಲ ಮಾಡಿಕೊಂಡು ಅದರ ಒಳಗಡೆ ಸ್ಟಫಿಂಗ್ ಏನು ಮಾಡ್ಕೊಂಡಿರ್ತೀವಿ ಅದನ್ನು ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ನಲ್ಲಿ ಡಿಸೈನ್ಸ್ ಮಾಡ್ಕೋಬೋದು. ಕೊನೆಯಲ್ಲಿ ಟೈಮ್ ಬೇರೆ ಆಗ್ತಿತ್ತು, ರಾವ್ಗಾಲ 10:30ವರೆಗೂ ಇತ್ತು. ಸೊ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಕೆಳಗಡೆ ಹೋದ್ವಿ. ಕೆಳಗಡೆ ಕೆನೋಪಿ ಎಲ್ಲ ಹಾಕ್ಸಿದ್ದೀವಿ. ಮಾರ್ನಿಂಗೇ ಬಂದು ಹಾಕಿದರು, ಆದರೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಟೈಮೇ ಇದ್ದಿಲ್ಲ. ಸೊ ಈಗ ಎಲ್ಲ ಕ್ಲೀನ್ ಮಾಡ್ಕೋತಿದ್ವಿ, ನೀರು ಹಾಕಿ ಗುಡಿಸಿ ಮಾಡ್ತಿದ್ವಿ. ನಮ್ಮ ಮನೇಲಿ ಮಾಡೋ ಅಂಥ ಪದ್ಧತಿ ಇಲ್ಲ, ಹಾಗಾಗಿ ಮನೇಲಿ ಸಿಂಪಲ್ಲಾಗಿ ವಿಗ್ರಹ ಇತ್ತಲ್ಲ ಗೌರಿದು ಗಣೇಶದು, ಅದಕ್ಕೆ 21 ಗರಿಕೆ ಹುಲ್ಲಿಟ್ಟು ಪೂಜೆ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಇರೋ ಪ್ರಸಾದ ನೈವೇದ್ಯ ಇಟ್ಟು ದೇವರಿಗೆ ಪೂಜೆ ಮಾಡಿದ್ದಾಯಿತು. ಈಗ ಗೌರಿ ಗಣೇಶನ ತೊಗೊಂಡು ಬರೋಕ್ಕೆ ಹೋಗ್ತಿದ್ದೀವಿ. ಇನ್ನೇನು ರಾವ್ಗಾಲ ಮುಗೀತು ಅಂತ ಹೇಳಿ. ಮನೇಲಿ ಇಟ್ಟೆಲ್ಲ ಏನಂದರೆ ಯಾರ ಹತ್ರ ಆದರೂ ಗಿಫ್ಟಾಗಿ ತೊಗೋಬೇಕು ಅಂತಾರೆ ಫಸ್ಟ್ ಟೈಮ್ ಗಣೇಶ ಇಡುವಾಗ. ಹಾಗಾಗಿ ನನ್ನ ಮಗ ಸ್ವಲ್ಪ ಕಲೆಕ್ಷನ್ಸ್ ಎಲ್ಲ ಮಾಡಿದ್ದ ಅಮೌಂಟು, ಅದರ ಜೊತೇಲಿ ಸುಮ್ಮನೆ ಬೇಕಾದವ್ರ ಹತ್ರ ಹೋಗ್ಬಿಟ್ಟು ಸುಮ್ಮನೆ ಯಾಕೆ ನಮ್ಮ ದುಡ್ಡಲ್ಲೇ ಮಾಡೋದು, ಎಲ್ಲರದ್ದು ದುಡ್ಡು ಸೇರಲಿ ಅಂತ ಹೇಳಿ ಅಷ್ಟೇ ಸ್ವಲ್ಪ ಮಾಡಿಬಿಟ್ಟು ನಾವು ಸ್ವಲ್ಪ ದುಡ್ಡು ಹಾಕಿದ್ವಿ. ಮತ್ತು ಗೌರಿ ಗಣೇಶ ಎರಡನ್ನೂ ತೊಗೊಂಡು ಈಗ ಹೋಗೋ ಅಷ್ಟರಲ್ಲಿ ನಮ್ಮತ್ತೆ ರಂಗೋಲಿ ಬಿಡ್ತಿದ್ದಾರೆ. ತುಂಬ ಚೆನ್ನಾಗಿ ಬಿಡ್ತಾರೆ, ದೊಡ್ಡದಾಗಿ ಬಿಟ್ಟಿದ್ರು. ಈಗ ಗಣೇಶನ ಕೂರ್ಸೋದಕ್ಕೆ ಎಲ್ಲನೂ ಜೋಡಿಸ್ಕೋತಿದ್ದೀವಿ. ಭಾಸ್ಕರ್ ಗಣೇಶನ್ ತೊಗೊಂಡು ಬರ್ತಿದ್ದಾರೆ, ಕೀರ್ತನ ಗೌರಿನ ಇಟ್ಕೊಂಡು ಬರ್ತಿದ್ದಾಳೆ. ಸೊ ಈಗ ಗಣೇಶಗೆ ಬಟ್ಟೆ ಸುತ್ತಿ ತೊಗೊಂಡು ಬಂದಿದ್ವಿ. ನೋಡ್ತಿದ್ದೀರಲ್ಲ ನಮ್ಮ ಕ್ಯೂಟ್ ಗಣಪತಿನ. ಸೊ ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ಗಣೇಶ ಹಬ್ಬ ಮಾಡ್ತಿರೋದು. ಆರತಿ ಎಲ್ಲ ಬೆಳಗಿ ಗೌರಮ್ಮನಿಗೆ ಗಣೇಶನಿಗೆ. ಫಸ್ಟ್ ಇಯರ್ ಅಲ್ವಾ, ಸೊ ಏನೂ ಐಡಿಯಾಸ್ ಇದ್ದಿಲ್ಲ. ದೇವ್ರಿಗೆ ಭಕ್ತಿಯಿಂದ ಮಾಡಬೇಕು ಅಂತ ಹೇಳಿ ಮಾಡಿದ್ದೀವಿ. ಆ್ಯಕ್ಚುಲಿ ನನ್ನ ಮಗ ಗಣೇಶ ಹಬ್ಬದ ಟೈಮಲ್ಲೇ ಹುಟ್ಟಿದ್ದು. ಆಗ ಅಂದ್ಕೊಂಡಿದ್ದೆ ನಾನು ನಾನೇ ಶುರು ಮಾಡೋಣ ಅಂತ ಹೇಳಿ, ಬಟ್ ಮನೆಯಲ್ಲಿ ಮಾಡೋ ಪದ್ಧತಿ ಇಲ್ಲ ಅಂತ ಹೇಳಿ ದೊಡ್ಡೋರೇ ಮಾಡಿಲ್ವಲ್ಲ. ಸೊ ಹಾಗಾಗಿ ಈಗನೂ ನನ್ನ ಮಗನೇ ತುಂಬ ಹಠ ಮಾಡಿದ್ದು ಗಣೇಶ ಹಬ್ಬ ಮಾಡಬೇಕು ಅಂತ. ಸೊ ಈ ರೀತಿ
ಪ್ರಿಪ್ರೇಷನ್ಸ್ ಮಾಡಿಕೊಂಡು ಮಾಡಿದ್ದೀವಿ ಈ ವರ್ಷ. ಬರೋ ವರ್ಷ ನೋಡೋಣ, ಇನ್ನೂ ಚೆನ್ನಾಗಿ ಆ ದೇವ್ರ ದಯೆಯಿಂದ ಇನ್ನೂ ಚೆನ್ನಾಗಿ ಮಾಡಿಸ್ಕೊತಾರೋ ಏನೋ ಗೊತ್ತಿಲ್ಲ. ಸೊ ಹರ್ಷ ಮಕ್ಕಳು ಕ್ಯೂಟ್ ಕ್ಯೂಟ್ ಆಗಿದ್ದಾರಲ್ವ, ಸೊ ಅವರು ಬಂದು ಪೂಜೆ ಎಲ್ಲ ಮಾಡಿಬಿಟ್ಟು ಹೋದರು. ಗಣೇಶನಿಗೆ ಹೆಣ್ಮಕ್ಳು ಮಾಡೋದಕ್ಕಿಂತ ಗಂಡು ಮಕ್ಕಳು ಮಾಡೋದು ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಹಾಗಾಗಿ ಗಂಡು ಮಕ್ಕಳೇ ಫಸ್ಟು ಪೂಜೆ ಮಾಡಿದ್ದು, ಭಾಸ್ಕರ್ ಕೂಡ ಮಾಡಿದರು. ನಂತರ ಇಲ್ಲಿ ಸ್ವಾಮಿಗಳು ಹೋಗ್ತಿದ್ರು, ಕರೆದ್ಬಿಟ್ಟು ಮಾಡಿಸ್ದ್ವಿ. ಸೊ ತುಂಬಾ ಬ್ಯುಸಿ ಇದ್ದರು ನಮ್ಮೂರಲ್ಲಿ, ಯಾರೂ ಸಿಕ್ಕಿದ್ದಿಲ್ಲ. ಆಲ್ ಆಫ್ ಸಡನ್ ಹೇಳಿದ್ದಕ್ಕೆ ಮತ್ತು ಇವರು ಬಂದು ಮಾಡಿಕೊಟ್ರು. ಅದಾಗಿದ ನಂತರ ನಾನು ಭಾಸ್ಕರ್ ಇಬ್ಬರು ಸೇರಿ ಮಾಡಿದ್ವಿ. ತುಂಬಾ ಖುಷಿ ಆಯಿತು ನನಗೆ ಈ ಹಬ್ಬ ಮಾಡಿದ್ದು. ಒಂಥರ ಪಾಸಿಟಿವ್ ಫೀಲ್ ಆಗ್ತಿತ್ತು ನನಗೆ ಗಣೇಶನ ಕೂರಿಸಿದ್ದು. ದೇವರು ಆಶೀರ್ವಾದದಿಂದಲೇ ಇಷ್ಟೆಲ್ಲ ಸಾಧ್ಯ ಆಗಿದ್ದು ಅಂತಲೇ ಹೇಳ್ಬೋದು.
ನನ್ನ ಮಗಳು ತುಂಬಾ ಖುಷಿ ಖುಷಿಯಾಗಿ ಅವಳು ಕೂಡ ಪೂಜೆ ಮಾಡಬೇಕು ಅಂತ ಹೇಳಿ ಮಾಡ್ತಿದ್ಲು. ಆಗ ಕ್ಯಾಪ್ಚರ್ ಮಾಡಿದ್ದು. ಹೀಗಾಯಿತು ಗಣೇಶ ಹಬ್ಬ. ನೋಡ್ತಿದ್ದೀರಲ್ಲ, ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಿದೆ ನಮ್ಮ ಗೌರಿ ಗಣೇಶ ಅಂತ ಹೇಳಿ. ಗಣೇಶನಿಗೆ ಆರೆಂಜ್ ಲಡ್ಡು ಇಷ್ಟ, ಮೋದಕ, ಕಡುಬು ಏನೇನು ಇಷ್ಟನೋ ಎಲ್ಲನೂ ಇಟ್ಬಿಟ್ಟಿದ್ದೀವಿ. ಮತ್ತು ಫ್ರೂಟ್ಸ್ ಎಲ್ಲನೂ ಇಟ್ಟಿದ್ವಿ. ಆ ಕಡೆ ಸರಿಯಾಗಿ ಕೂರ್ತಿದ್ದಿಲ್ಲ ಹೂವು, ಸೊ ಹಾಗಾಗಿ ಹೋಗಿ ಸರಿ ಮಾಡ್ತಿದ್ದೆ. ಮೋದಕ ಇಟ್ಕೊಂಡು ಈ ಥರ ಇರೋದು, ಅದು ಕಾಣ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ನಮ್ಮಮ್ಮ ಇನ್ನೇನು ಹೊರಡೋಕ್ಕಿದ್ರು ಪೂಜೆ ಎಲ್ಲ ಮುಗ್ದಿದ ನಂತರ, ಆಗ ಕ್ಯಾಪ್ಚರ್ ಮಾಡಿದ್ದು. ಮತ್ತು ಲೋಚನ್ ಅಂತೂ ತುಂಬ ಜೋಶಾಗಿ ಬಂದವ್ರಿಗೆಲ್ಲನೂ ಪ್ರೀತಿಯಿಂದ ಆರತಿ ಮಾಡಿ ಕೊಡ್ತಿದ್ದ. ಸೊ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಿದ್ರು. ನಮ್ಮಮ್ಮ ಹೊರಡ್ತಾರೆ ಅಂತ ಹೇಳಿ ನಾವು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಸ್ಕೊಂಡ್ವಿ. ಮತ್ತು ಫ್ಯಾಮ್ಲಿದು ನಮ್ಮಮ್ಮ ಕೈಯಲ್ಲಿ ಮಾಡಿಸ್ಕೊಂಡ್ವಿ, ಕ್ಲಿಕ್ ಮಾಡಿಸ್ಕೊಂಡ್ವಿ. ಸೊ ತುಂಬಾ ಖುಷಿ ಆಯಿತು ನಮಗೆ ಹಬ್ಬ ಆಚರಿಸಿದ್ದು. ಸೊ ಎಲ್ಲರ ಜೊತೆ ಸೇರಿ ಈ ರೀತಿ ಮಾಡ್ತಿದ್ದೀವಲ್ಲ ಫಸ್ಟ್ ವರ್ಷ, ಸೊ ಅದಿನ್ನೂ ಎಕ್ಸೈಟೆಡ್ ಆಗಿತ್ತು. ವೆಂಕಟೇಶ್ ಅಂಕಲ್, ಜಯಪ್ರದ ಆಂಟಿ ಎಲ್ಲನೂ ಆ ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ರು. ಗಗನ, ಕಾವ್ಯ ಅವ್ರ ಕೊಲೀಗ್ ಫ್ರೆಂಡ್ ಎಲ್ಲನೂ. ಸೊ ಅವರು ಬಂದರು ಹಾಗೆ ನೋಡಿಬಿಟ್ಟು. ಮತ್ತು ನಮ್ಮ ಲತಾ ದೊಡ್ಡಮ್ಮನೂ ದೇವಸ್ಥಾನಕ್ಕೆ ಹೋಗ್ತಿದ್ರು, ಹಾಗೆ ಕರೆದ್ವಿ, ಬಂದರು. ಖುಷಿ ಆಯಿತು ಎಲ್ಲರೂ ಬಂದಿದ್ದು. ಮತ್ತು ನಮ್ಮಪ್ಪ ಕೂಡ ಬಂದು ಪೂಜೆ ಮಾಡಿದರು. ನಮ್ಮಪ್ಪ ಅವ್ರು ಈ ವರ್ಷ ಹಬ್ಬ ಮಾಡೋ ಹಾಗಿದ್ದಿಲ್ಲ, ಸೊ ಇಲ್ಲಿ ಬಂದಿದ್ದು ನನಗೆ ತುಂಬಾ ಖುಷಿ ಆಯಿತು. ಪಕ್ಕದಲ್ಲೇ ಇದೆ ಅಲ್ಲ, ನಾವು ಹೋಗ್ತಿರ್ಬೋದು, ಅವರು ಬರ್ತಿರ್ಬೋದು, ಥರ ಲಕ್ಕಿ ಅಂತಲೇ ಹೇಳ್ಬೋದು. ಎಲ್ಲ ಮುಗಿಸ್ಕೊಂಡು ಮೇಲೆ ಬಂದೆ ಮನೆಗೆ. ಇನ್ನೇನು ಪ್ರಸಾದ ಕೊಡಬೇಕಲ್ವ ಊಟದ ಟೈಮ್ ಅಷ್ಟರಲ್ಲಿ ಅಂತ ಹೇಳಿ ನಾನು ಟೊಮೆಟೊ ಬಾತ್ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೆ. ಸೊ ಇಷ್ಟು ದೊಡ್ಡ ಪಾತ್ರೆಯಲ್ಲಿ ಮಾಡಿದ್ದೀನಿ ನಾನೇ ನನ್ನ ಕೈಯಾರೆ. ಲೋಚನ್, ಕೀರ್ತನ ಫ್ರೆಂಡ್ಸ್ ಎಲ್ಲರೂ ಸೇರಿದ್ರು ಗಣೇಶ ಇಟ್ಟಿರೋದಕ್ಕೆ. ಸೊ ಮಕ್ಕಳೆಲ್ಲ ಇರೋದ್ರಿಂದ ತುಂಬಾ ಚೆನ್ನಾಗಿ ಅನಿಸ್ತಿತ್ತು. ಹಾಗೆ ಕುಮಾರಿ ಆಂಟಿ, ಬಿಂದು, ಆದ್ಯ ಎಲ್ಲ ಬಂದರು. ಲೋಚನ್ ನೋಡಿ ಎಲ್ರಿಗೂ ಆರತಿ ಮಾಡಿಕೊಡ್ತಿದ್ದಾನೆ. ತುಂಬಾ ಖುಷಿ ಆಗುತ್ತೆ ಮಕ್ಕಳು ಈ ರೀತಿ ಮಾಡೋದು ನೋಡೋದಕ್ಕೇ. ಹಾಗೆ ಎಲ್ರೂ ಪ್ರಸಾದ ಕೊಡೋದಕ್ಕೂ ಹೆಲ್ಪ್ ಮಾಡಿದರು. ಸೊ ನಾನು ಹಾಕಿ ಕೊಡ್ತಿದ್ದೆ, ಅವರೆಲ್ಲರೂ ಕರ್ದು ಕೊಡ್ತಿದ್ರು ಪ್ರಸಾದನ.
ಕೂಡ ಆದ್ಯಾನ ಮತ್ತೆ ಕರ್ಕೊಂಡು ಬಂದಿದ್ದ. ಮತ್ತು
ನೋಡ್ತಿದ್ದೀರಲ್ಲ ವಿಡಿಯೋದಲ್ಲಿ. ಹಾಗೆ ಕೀರ್ತನ, ಲೋಚನ್ ಫ್ರೆಂಡ್ಸ್ ಎಲ್ಲನೂ ನೋಡ್ತಿದ್ದೀರಲ್ಲ, ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಸೊ ನಾವು ಹಂಚಿದ ನಂತರ ಎಷ್ಟು ಜೋರು ಮಳೆ ಬಿತ್ತು ಅಂದರೆ, ನೋಡ್ತಿದ್ದೀರಲ್ಲ, ಎಷ್ಟು ಜೋರಾಗಿ ಬಿತ್ತು. ನನಗೆ ಆ ಕೆನೋಪಿ ಏನಾಗುತ್ತೆ ಏನಾಗುತ್ತೆ ಅಂತಲೇ ಇತ್ತು. ಮಳೆ ನಿಂತಿದ್ದ ಕೂಡಲೇ ನಾವು ನಾಗರಕಲ್ಗೆ ಪೂಜೆ ಮಾಡ್ಕೊಂಡು ಹೋಗೋಕ್ಕೆ ಬಂದಿದ್ದೀವಿ. ಈಗ ನಾನು, ಕೀರ್ತನ ಇಬ್ಬರೂ, ಭಾಸ್ಕರು ಮತ್ತು ಲೋಚನ್ ಎಲ್ಲ ಅಲ್ಲೇ ದೇವ್ರ ಹತ್ರ ಇದ್ದರು. ಭಾಸ್ಕರ್ ಲೈಟ್ನಿಂಗ್ಸ್ ಬಿಡ್ತೀನಿ ಅಂತ ಹೇಳಿ ರೆಡಿ ಮಾಡ್ತಿದ್ರು. ಸೊ ಅವರಿಬ್ಬರು ಬರೋಕ್ಕಾಗಲಿಲ್ಲ, ಅಲ್ಲೇ ನೋಡ್ಕೋಬೇಕಾಗತ್ತೆ ಅಂತ ಹೇಳಿ. ಈ ವರ್ಷ ನಾನು ನನ್ನ ಮಗಳು ಇಬ್ಬರೇ ಬಂದಿದ್ದೀವಿ. ನಮ್ಮ ಅತ್ತೆಗೂ ಹುಷಾರಿದ್ದಿಲ್ಲ ಅಂತ ಹೇಳಿ ಬಂದಿಲ್ಲ. ಮತ್ತು ಇದು ಪದ್ಧತಿ, ಪ್ರತಿ ವರ್ಷವೂ ದೇವ್ರಿಗೆ ನಾಗರಕಲ್ಗೆ ಸೀರೆ ಇಟ್ಬಿಟ್ಟು ಹೊಸದೊಂದು ಪೂಜೆ ಮಾಡ್ಕೊಂಡು. ನಮಗೆ ಆಗಲಿಲ್ಲ, ಏನು ಮಾಡೋದು, ತುಂಬಾ ಬ್ಯುಸಿ ಆಗಿಬಿಟ್ಟಿದ್ವಿ ಬೆಳಗ್ಗೆಯಿಂದ ಗಣೇಶ ಇಟ್ಟಿರೋ ಕಾರಣದಿಂದ. ಸೊ ಹಾಗಾಗಿ ದೇವರು ಸೇವೆ ಯಾವಾಗ ಮಾಡಿದ್ರೇನು, ಭಕ್ತಿ ಮುಖ್ಯ ಅಲ್ವಾ? ಸೊ ಹಾಗಾಗಿ ಈಗ ಬಂದಿದ್ದೀವಿ. ಟೈಮ್ ಅರೌಂಡ್ 4:30 ಆಗಿರ್ಬೋದು ಈವ್ನಿಂಗ್. ಸೊ ಎಲ್ಲರೂ ನೋಡ್ತಿದ್ರಲ್ಲ, ಎಷ್ಟು ಜನ ಮಾಡಿ ಫುಲ್ ತುಂಬೋಗ್ಬಿಟ್ಟಿದೆ ಇಲ್ಲಿ. ಪೂಜೆ ಸಾಮಾನೆಲ್ಲ ತಂದಿದ್ವಲ್ಲ, ಸೊ ಹಾಗಾಗಿ ದೇವ್ರಿಗೆ ಅರ್ಶಿನ, ಕುಂಕುಮ, ಹೂವು ಮತ್ತು ಗೆಜ್ಜೆ ವಸ್ತ್ರ ಇದೆಲ್ಲ ಇಟ್ಬಿಟ್ಟು, ಹೂದ ಕಡ್ಡಿ, ಕರ್ಪೂರದೆಲ್ಲ ಆರತಿ ಮತ್ತು ಸೀರೆ ಇಟ್ಟು ದೇವ್ರ ಮೇಲೆ ತೆಂಗಿನಕಾಯಿ ಒಡೆದು ಪೂಜೆ ಮಾಡಿಕೊಂಡು ಬರೋದಾಗಿರುತ್ತೆ. ಸೊ ಆ ತೆಂಗಿನಕಾಯಿಂದನೇ ಕಡುಬು ಮಾಡಬೇಕಿತ್ತು. ಹೋಗಿ ಇದರದ್ದು ಸ್ವಲ್ಪ ತೆಂಗಿನ ತುರಿ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡಿನೂ ಮಾಡ್ಕೋಬೋದು. ಯಾಕಂದರೆ ಬೆಳಗ್ಗೆ ಆಲ್ರೆಡಿ ನಾನು ಮಾಡಿಬಿಟ್ಟಿದ್ದೆ, ಲೇಟ್ ಆಗುತ್ತೆ ಅಂತ ಹೇಳಿ ದೇವ್ರ ಮುಂದೆ ಇಡಬೇಕು, ಪೂಜೆ ಮಾಡಬೇಕು ಅಂತ. ಈಗ ನನ್ನ ಮಗಳು ಬಂದಿದ್ಲಲ್ಲ, ಸೊ ಅವಳು ಸಹ ಪೂಜೆ ಮಾಡ್ತಿದ್ದಾಳೆ. ಕೊನೆಯಲ್ಲಿ ದೇವ್ರಿಗೆ ಪ್ರಸಾದ ಮಾಡ್ಕೊಂಡು ಬಂದಿರ್ತೀವಲ್ಲ, ಇದು ಚೇಪೆಕಾಯಿ ಮತ್ತು ಸೌತೆಕಾಯಿ, ಅದನ್ನು ದೇವ್ರ ಮುಂದೆ ಇಡಬೇಕಾಗತ್ತೆ. ಲೇಟಾಗಿ ಬಂದಿರೋದ್ರಿಂದ ಅಷ್ಟಾಗಿ ಜನನೂ ಒಬ್ಬರು ಇದ್ದಿಲ್ಲ, ನಾವು ಮಾತ್ರ ಹೋಗಿ ಮಾಡಿದ್ದು. ಪೀಸ್ಫುಲ್ಲಾಗಿ ಮಾಡ್ದಂಗೆ ಅನಿಸ್ತು, ಯಾರೂ ಇಲ್ಲದೆ ಇರೋ ಕಾರಣದಿಂದ. ಕೊನೆಯಲ್ಲಿ ಹಾಲು ಹಾಕಬೇಕು. ಹಾಲು ಹಾಕ್ಬಿಟ್ಟು ದೇವ್ರನ್ನ ಬೇಡ್ಕೊಂಡು ಬಂದ್ವಿ, ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಹೇಳಿ. ಇದೆಲ್ಲ ಆ್ಯಕ್ಚುಲಿ ಬೆಳಗ್ಗೆ ಜಾವ ಮಾಡಬೇಕು, ನಾವು ವಿಧಿ ಇಲ್ಲದೆ ಯಾವ ಟೈಮ್ ಆದರೆ ಏನು ಅಂತ ಮಾಡಲೇಬೇಕು ಅಂತ ಹೇಳಿ ಮಾಡ್ಕೊಂಡು ಬಂದಿದ್ದು. ಈಗ ದಾರ ಸುತ್ತಿದ್ದೀವಿ. 5, 9 ಇಲ್ಲ 11 ಆ ರೀತಿ ಸುತ್ತಬೋದು. ಹೊರಡೋಕ್ಕೂ ಮುಂಚೆ ಈ ರೀತಿ 3 ಸಲ ನೀರು ಹಾಕ್ಕೊಂಡು ಹೊರಡಬೇಕು, ಮನೆಯಿಂದ ತೊಗೊಂಡೋಗಿರ್ತೀವಲ್ಲ ಆ ನೀರನ್ನ. ಮತ್ತು ಈಗ ಪ್ರಸಾದ ರೆಡಿ ಮಾಡ್ಕೋತಿದ್ದೀನಿ ವಿಸರ್ಜನೆ ಮಾಡೋಕ್ಕೂ ಮುಂಚೆ ಕೊಡೋದಕ್ಕೆ. ಮೊಸರನ್ನ, ಒಗ್ಗರಣೆ ಎಲ್ಲ ಹಾಕ್ಕೊಂಡು, ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿಕೊಂಡೆ. ಮತ್ತು ನಮ್ಮತ್ತೆ ಕಡಲೆ ಉಸ್ಲಿ ಕೊಡ್ತಿದ್ದಾರೆ.
ಈಗ ಈವ್ನಿಂಗ್ ಈ ರೀತಿ ಲೈಟ್ನಿಂಗ್ಸ್ ಎಲ್ಲ ಬಿಟ್ಟು, ಮತ್ತು ಮಳೆ ಬಿದ್ದು ರಂಗೋಲಿ ಎಲ್ಲ ಹೋಗಿತ್ತಲ್ವ. ಸೊ ಕೀರ್ತನ ಫ್ರೆಂಡ್ಸ್ ಇವರು, ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳು, ನನಗೆ ಬರೋದಿಲ್ಲ ಅಷ್ಟು ಚೆನ್ನಾಗಿ ರಂಗೋಲಿ ಎಲ್ಲ ಬಿಡಿಸಿದ್ದಾರೆ ದೇವ್ರ ಮುಂದೆ. ನನಗಂತೂ ತುಂಬಾ ಖುಷಿ ಆಯಿತು. ಕೀರ್ತನ ಕೂಡ ಅವ್ರ ಜೊತೆ ಸೇರಿಕೊಂಡು ಅವ್ರಿಗೆ ಹೆಲ್ಪ್ ಮಾಡಿದ್ಲು ಕಲರೆಲ್ಲ ಹಾಕೋದ್ರಲ್ಲಿ. ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ರಂಗೋಲಿನ. ಮೇನ್ ರೋಡಲ್ಲಿ ಇಟ್ಟಿದ್ವಲ್ಲ, ಸೊ ತುಂಬಾ ಜನ ಬರ್ತಿದ್ರು. ತುಂಬಾ ಖುಷಿ ಆಯಿತು. ಎಲ್ಲರೂ ಬಂದು ಪ್ರಸಾದ ತೊಗೊಂಡು ಆರತಿ ಎಲ್ಲ ಮಕ್ಕಳು ಖುಷಿ ಖುಷಿಯಾಗಿ ಮಾಡಿಕೊಡ್ತಿದ್ರು. ಅವರು ಸಹ ಫೋಟೋಸ್ ವೀಡಿಯೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಪ್ರಸಾದನೂ ತೊಗೊಂಡು ಹೋಗ್ತಿದ್ರು. ಭಾಸ್ಕರ್ ಕೂಡ ಇಲ್ಲೇ ಸಾಂಗ್ಸ್ ಹಾಕ್ಕೊಂಡು ಪ್ರಸಾದ ಎಲ್ಲ ಹಾಕಿ ಕೊಡ್ತಿದ್ರು ನಮಗೆಲ್ರಿಗೂ ಕೊಡೋದಕ್ಕೆ. ಸೊ ಎಲ್ಲರೂ ತೊಗೊಂಡು ಹೋಗ್ತಿದ್ದಾರೆ, ನೋಡ್ತಿದ್ದೀರಲ್ಲ. ಕೀರ್ತನ ನೇಬರ್ ಫ್ರೆಂಡ್ ಕೂಡ ಬಂದಿದ್ದಾರೆ. ಸೊ ಅವ್ರಿಗೂ ಆರತಿ ಎಲ್ಲ ಮಾಡಿ ಕೊಡ್ತಿದ್ದಾಳೆ ಇಲ್ಲಿ. ಅವತ್ತು ನಂಗೆ ಗೊತ್ತಿರೋ ಹಾಗೆ 50 to 70 members ಬಂದಿದ್ದರು ಅಂತಲೇ ಹೇಳ್ಬೋದು. ಅಷ್ಟು ಜನಕ್ಕೂ ಪ್ರಸಾದ ಎಲ್ಲ ಹಂಚಿದ್ವಿ. ಅಂದರೆ ಲೈಕ್ ಮಾರ್ನಿಂಗ್ ಟಿಲ್ ನೈಟ್ 8 ಓ ಕ್ಲಾಕ್ವರೆಗೂ ಇಟ್ಟಿದ್ವಿ ಗಣೇಶನ. ಎಲ್ಲರೂ ಬಂದು ಆರತಿ ತೊಗೊಂಡು ಪ್ರಸಾದನೂ ತೊಗೊಂಡು ಹೊರಡ್ತಿದ್ರು.
ಅವತ್ತಿನ ದಿನ ಟೈಮ್ ಹೇಗೆ ಕಳೆದ್ವಿ ಅಂತಲೇ ಗೊತ್ತಿಲ್ಲ. ಎಲ್ಲನೂ ಚೆನ್ನಾಗಾಯಿತು. ಮತ್ತು ಎಷ್ಟೇ ಕೆಲಸ ಮಾಡಿದರೂ ಅವತ್ತಿನ ದಿನ ಏನೋ ಒಂಥರ ಜೋಶಿತ್ತು, ಏನೂ ಬೇಜಾರೇ ಆಗಲಿಲ್ಲ. ತುಂಬ ಜೋಶಿಂದನೇ ಎಲ್ಲನೂ ಮಾಡಿದ್ದು. ಆ ಬಟ್ಟೆ ಎಲ್ಲನೂ ಮಳೆ ನೀರಲ್ಲಿ ನೆಂದಿತ್ತು ಅಂತ ಹೇಳಿ ಕೀರ್ತನ ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಫೋಟೋಶೂಟ್ ವೀಡಿಯೋ ಶೂಟ್ ಎಲ್ಲನೂ ಮಾಡಿಕೊಂಡ್ರು ಇಬ್ಬರೂ ಖುಷಿ ಖುಷಿಯಾಗಿ. ಕೊನೆಯಲ್ಲಿ ಇನ್ನೇನು ಗಣೇಶ ವಿಸರ್ಜನೆ ಮಾಡಬೇಕು, ಆಗ ಪೂಜೆ ಮಾಡ್ತಿದ್ದಾರೆ ಇಬ್ಬರು ಸೇರಿ. ಇನ್ನೂ ಇಡೋಣ ಅಂತ ಹಠ ಮಾಡ್ತಿದ್ರು. ಸೊ ಬೇಡ ಅಲ್ವಾ, ಯಾಕಂದರೆ ನೈಟೆಲ್ಲ ಇದ್ದು ನೋಡ್ಕೋಬೇಕು, ಅವ್ರ ಖುಷಿಗೋಸ್ಕರ ಮಾಡಿದ್ದು. ಸೊ ಹಾಗಾಗಿ ಹೇಳ್ದಂಗೆ ಕೇಳಬೇಕು ಅಂತ ಹೇಳಿ ತೆಗೆದ್ಬಿಟ್ವಿ. ಮತ್ತು ತಟ್ಟೆ ನೋಡ್ತಿರ್ಬೋದು ಆ ಕಡೆ, ಪಾಪ ಎಲ್ರೂ ಕಡುಬು ಕಡುಬು ಅಂತ ಕೇಳಿ ತೊಗೊಂಡು ಹೋದರು. ಸೊ ನಾನು ಇನ್ನೂ ಮಾಡಬೇಕಾಗಿತ್ತು ಅಂತ ಅಂದ್ಕೊಂಡೆ. ನಾನು ಸ್ವಲ್ಪನೇ ಮಾಡಿದ್ದು ದೇವ್ರ ಮುಂದೆ ಇಡೋದಕ್ಕೆ. ಸೊ ಮಾಡಿದರೆ ಕೊಡ್ಬೋದಾಗಿತ್ತಲ್ವ, ಪಾಪ ಎಲ್ಲರೂ ಕೇಳಿ ತೊಗೊತಿದ್ರು. ಹಾಗಾಗಿ ನೆಕ್ಸ್ಟ್ ಇಯರ್ ನೋಡೋಣ, ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಈಗ ಕೊನೆಯಲ್ಲಿ ಕೆಂಪಾರತಿ ತೆಗಿತಿದ್ದೀವಿ, ಇನ್ನೇನು ಗಣೇಶನ ತೆಗೆದುಬಿಡಬೇಕು. ಹಾಗಾಗಿ ಕೆಂಪಾರತಿ ಮಾಡಿ ಹಾಡು ಹಾಡ್ತಿದ್ವಿ.
ಇಲ್ಲ ಹಾಕು ಮುಂದೆ.
ನಾನು ಗಣೇಶನ್ ಮಾಡ್ತೀನಿ, ನೀನ್ ಗೌರಿಗೆ ಮಾಡ ಜೋರು.
ಆಗೋಯ್ತು.
ಏಯ್,
ಹಾಂ, ಚೂರ್ಗಾಯಿ ಅಷ್ಟೇ.
ಹ್ಞೂ.
ಹ್ಞೂ.
ನಾನು ಗಣೇಶ.
ಹಾಂ, ಗಣೇಶನ ವಾನ ವಾನ ವಾನ.
ಫಸ್ಟ್ ಗೌರಿಗಳು. ಹೊಡಿಲಮ್ಮ, ಗೌರಿ ಹೊಡಿ. ಅಲ್ಲ.
ಇದು ಬೋನಸ್ ಯಾರು ಕೊಡೋದು? ಹಾಂ.
ಗಣೇಶ ತೊಗೊಂಡು ಬರುವಾಗ ಎಷ್ಟು ಖುಷಿಯಿಂದ ತೊಗೊಂಡು ಬಂದಿರ್ತೀವಿ, ಆದರೆ ಬಿಡುವಾಗ ತುಂಬಾ ಬೇಜಾರಾಗ್ತಿರುತ್ತೆ, ಗಣೇಶನ ಬಿಟ್ಬಿಡ್ಬೇಕಲ್ವಾ ಅಂತ ಹೇಳಿ. ಮತ್ತು ಇಲ್ಲೇ ನಮ್ಮ ಮನೆ ಹತ್ರನೇ ಸರ್ವಿಸ್ ರೋಡಲ್ಲಿ ಟ್ರ್ಯಾಕ್ಟರ್ ಇಟ್ಕೊಂಡಿರ್ತಾರೆ. ಸೊ ಅಲ್ಲಿ ಡ್ರಮ್ಸ್ ಎಲ್ಲನೂ ಇಟ್ಕೊಂಡಿದ್ದು, ಅಲ್ಲಿ ಹೋಗಿ ಬಿಡೋಣ ಅಂತ ಹೇಳಿ ಬಂದಿದ್ದೀವಿ. ನೋಡಿ, ತುಂಬಾ ಜನ ಬಂದಿಲ್ಲೇ ಬಿಡ್ತಿದ್ದಾರೆ. ಇದು ಸ್ವಲ್ಪ ಸ್ವಲ್ಪನೇ ಅಲ್ವಾ ದೊಡ್ಡದಿದ್ದಿದ್ದು ಗಣೇಶ, ಸೊ ಹಾಗಾಗಿ ಇಲ್ಲೇ ಬಿಟ್ಬಿಡೋಣ ಅಂತ ಹೇಳಿ ಇಲ್ಲೇ ಬಿಡ್ತಿದ್ದೀವಿ. ಎಮ್ ಸೈಜ್ ಗಣೇಶ ಎಲ್ಲ ಇದ್ದರೆ 100 ರುಪೀಸ್ ಚಾರ್ಜ್ ಮಾಡಿದರು. ಬಿಟ್ಬಿಟ್ಟು ಮನೆ ಹತ್ರ ಹೊರಟ್ವಿ. ನಮ್ಮ ಮನೆ ಪಕ್ಕದ ರೋಡಲ್ಲಿನೂ ಗಣೇಶ ಇಡ್ತಾರೆ. ನನ್ನ ತಂಗಿ ನಮಗೆಲ್ಲನೂ ಚೈಲ್ಡ್ಹುಡ್ ಫ್ರೆಂಡ್ಸ್ 16 ಇಯರ್ಸಿಂದ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವರು ಎಲ್ಲ ಇನ್ವೈಟ್ ಮಾಡಿದರು. ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ, 3 ಡೇಸ್ ಮಾಡ್ತಾರೆ. ನೋಡ್ತಿದ್ದೀರಲ್ಲ, ಲೈಟ್ನಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ. ಸೊ ಇದೇ ರೋಡಲ್ಲಿ ಮಾಡೋದು, ನಮ್ಮ ಮನೆ ಅಂದರೆ ನಮ್ಮಮ್ಮ ಮನೆ ಪಕ್ಕದ ರೋಡಲ್ಲಿ. ತುಂಬಾ ಚೆನ್ನಾಗಿ ಈವೆಂಟ್ಸ್ ಎಲ್ಲ ಮಾಡ್ತಿದ್ರು. ಈ ಚಿಕ್ಕ ಹುಡುಗಿ ಎಷ್ಟು ಮುದ್ದು ಮುದ್ದಾಗಿ ಕ್ಯೂಟಾಗಿ ಮಾಡಿದ್ಲು ಭರತನಾಟ್ಯಂ ಡ್ಯಾನ್ಸ್ನ. ತುಂಬಾ ಇಷ್ಟ ಆಯಿತು. ಮತ್ತು ಆ ಏಜ್ಗೆ ಅಷ್ಟು ಕಾನ್ಫಿಡೆನ್ಸ್ ಲೆವೆಲ್ ಇದೆ ಅಲ್ಲ ಮಾಡುವಾಗ, ಅದಕ್ಕೆ ಅಪ್ರಿಷಿಯೇಟ್ ಮಾಡಲೇಬೇಕು. ತುಂಬಾ ಚೆನ್ನಾಗಿ ಮಾಡಿದ್ಲು. ಎಲ್ಲರೂ ಕ್ಲ್ಯಾಪ್ಸ್ ಕೂಡ ಮಾಡ್ತಿದ್ದಾರೆ, ನೋಡ್ತಿದ್ದೀರಲ್ಲ. ಸೊ ನಾನಿಲ್ಲಿ ಮ್ಯೂಟ್ ಮಾಡಿದ್ದೀನಿ ಮ್ಯೂಸಿಕ್ನ, ಕಾಪಿರೈಟ್ಸ್ ಬರ್ಬೋದು ಅಂತ ಹೇಳಿ. ಆದರೆ ತುಂಬಾ ಚೆನ್ನಾಗಾಯಿತು ಫಂಕ್ಷನ್ನು. ಮತ್ತು ಇದಕ್ಕೆ ಮುಂಚೆ ಭರತನಾಟ್ಯಂ ಎಲ್ಲ ಮಾಡಿದರು ಇವರು, ಇವ್ರಿಗೆ ಸನ್ಮಾನ ಎಲ್ಲ ಮಾಡ್ತಿದ್ದಾರೆ ಈಗ.
ನಾನು ಇಲ್ಲಿಗೆ ಬರೋಕ್ಕೂ ಮುಂಚೆಯಿಂದನೇ, 2 ಅವರ್ಸ್ ಮುಂಚೆಯಿಂದನೇ ಪ್ರೋಗ್ರಾಮ್ ಶುರು ಆಗಿತ್ತು. ತುಂಬಾ ಪ್ರೋಗ್ರಾಮ್ಸ್ ಎಲ್ಲ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು ಅಂತ ಹೇಳಿದರು. ಎಲ್ಲ ಚೆನ್ನಾಗಾಗಿತ್ತು. ಬಟ್ ಅದರದ್ದು ಕ್ಲಿಪ್ಪಿಂಗ್ಸ್ ಎಲ್ಲ ನನ್ನ ಹತ್ರ ಇಲ್ಲ. ಈಗ ನನ್ನ ಮಗಳು ಫ್ರೆಂಡ್ಸ್ ಡ್ಯಾನ್ಸ್ ಮಾಡ್ತಿದ್ದಾರೆ. ಅವ್ರ ಜೊತೆಯಲ್ಲಿ ಕೊನೆಯಲ್ಲಿ ಇವಳು ಒಂದೆರಡು ಸ್ಟೆಪ್ ಹಾಕ್ತೀನಿ ಅಂತ ಮಾಡ್ತಿದ್ದಾಳೆ. ಸೊ ಇದು ಮೂವಿ ಸಾಂಗ್, ಇದು ಮೂವಿ ಸಾಂಗ್ಗೆ ಡ್ಯಾನ್ಸ್ ಮಾಡ್ತಿದ್ರು ಇವರು. ಚೆನ್ನಾಗಾಯಿತು. ಎಲ್ಲರೂ ತುಂಬ ಫೋರ್ಸ್ ಮಾಡ್ತಿದ್ರು ಕೀರ್ತನನ ಮಾಡು ಅಂತ ಹೇಳಿ. ಸೊ ಅವಳಿಗೆ ರೀಸೆಂಟಾಗಿ ಅಷ್ಟು ಯಾವುದು ಕಲ್ತಿದ್ದಿಲ್ಲ. ಮತ್ತು ನನಗೆ ಭರತನಾಟ್ಯಂ ಕಲಿಸ್ಬೇಕು ಅಂತ ತುಂಬಾ ಇಷ್ಟ. ಕಲಿಸ್ಬಿಟ್ಟು ಡಿಸ್ಕಂಟಿನ್ಯೂ ಮಾಡಿಸ್ದೆ. ಈಗ 1.5 ಇಯರಿಂದ ಅವಳು ಹೋಗಿದ್ದಿಲ್ಲ. ಸೊ ಈಗ ಮತ್ತೆ ಕಂಟಿನ್ಯೂ ಮಾಡಿ ನೆಕ್ಸ್ಟ್ ಇಯರ್ ಅವಳನ್ನ ರೆಡಿ ಮಾಡಿರ್ತೀನಿ ಅಂತ ಹೇಳಿದ್ದೀನಿ ಅವ್ರಿಗೆ ಭರತನಾಟ್ಯಂ ಡ್ಯಾನ್ಸ್ಗೆ.
ಮತ್ತು ಪ್ರೇಮ್ ಭಾಸ್ಕರ್, ಕೀರ್ತನ ಮತ್ತು ಮಂಜ ಎಲ್ಲನೂ ಡ್ಯಾನ್ಸ್ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಸೊ ಎಲ್ಲರೂ ಎಂಜಾಯ್ ಮಾಡ್ತಿದ್ರು ಮತ್ತು ತುಂಬಾ ಚೆನ್ನಾಗಿತ್ತು. ಇದು ಸು ಫ್ರಮ್ ಸೋ ಮೂವಿದು ಸಾಂಗ್ ಇದು. ಸೊ ನಾನಿಲ್ಲಿ ಮ್ಯೂಟ್ ಮಾಡಿದ್ದೀನಿ ಕಾಪಿರೈಟ್ಸ್ ಇಶ್ಯೂಯಿಂದ. ಎಲ್ಲರೂ ಚೆನ್ನಾಗಿ ಮಾಡ್ತಿದ್ರು, ಚೆನ್ನಾಗಿತ್ತು ನೋಡೋದಕ್ಕೆ. ಆದರೆ ಪ್ರೇಮ್ ಹೇಳ್ತಿದ್ದ ತುಂಬಾ ಪ್ರಾಕ್ಟೀಸ್ ಆಗಿಬಿಟ್ಟಿದೆಯಂತೆ, ಮೊನ್ನೆ ತಾನೇ ಫ್ರೆಂಡ್ ಮದುವೆ ಇವೆಂಟಲ್ಲಿ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಆಡಿದ್ದು ಅಂತ.
ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ ರಂಗೋಲಿ ಕಾಂಪಿಟೇಷನ್ ಮಾಡ್ತಿದ್ದಾರೆ. ನೋಡ್ತಿದ್ದಾರಲ್ಲ ಎಲ್ಲರೂ ಎಷ್ಟು ಚೆನ್ನಾಗಿ ಬಿಡಿಸ್ತಿದ್ದಾರೆ. ತುಂಬಾ ಚೆನ್ನಾಗಿ ಬಿಡಿಸ್ತಿದ್ರು. ಒಬ್ಬೊಬ್ಬರು ಕೂಡ ತುಂಬಾ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬಿಡ್ತಿದ್ರು. ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಹಾಕ್ತಿದ್ರು. ಚೆನ್ನಾಗಿತ್ತು. ಮತ್ತು ಅದ್ರ ಜೊತೇಲಿ ಲಕ್ಕಿ ಡ್ರಾ ಇದೆಲ್ಲನೂ ಇರುತ್ತೆ. ಸೊ ಇದೆಲ್ಲ ನಡೀತಿತ್ತು. ಇದೆಲ್ಲ ಸ್ವಲ್ಪನೇ ಕ್ಯಾಪ್ಚರ್ ಮಾಡೋಕ್ಕಾಗಿದ್ದು, ಪೂರ್ತಿ ಸಮಯ ಇರೋಕ್ಕಾಗಲಿಲ್ಲ. ಮತ್ತು ಮಳೆ ಬಿದ್ದಿರೋದ್ರಿಂದ ಸ್ವಲ್ಪ ಲೇಟಾಗಿ ಶುರು ಮಾಡಿದರು. ಸೊ ಸ್ವಲ್ಪ ಹೊತ್ತು ನೋಡಿಬಿಟ್ಟು ಸ್ವಲ್ಪ ಇರೋ ಅಷ್ಟೊತ್ತು ಕ್ಯಾಪ್ಚರ್ ಮಾಡಿದೆ ಅಷ್ಟೇ ನಾನು. ಸೊ ನಿಮಗೆ ನಾನು ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು do like, share and subscribe to my YouTube channel Kruthi Vlogs Kannada ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Tata, bye, see you in my next coming vlog.